ಹರೇ ಶ್ರೀನಿವಾಸ, ಹೇಗಿದ್ದೀರಾ ಎಲ್ಲರೂ? ಈ ವಿಡಿಯೋ ರೆಕಾರ್ಡ್ ಮಾಡಿ ಮಾತ್ರ ತುಂಬ ದಿವಸ ಆಯಿತು. ಇವತ್ತು ಹಾಕ್ತಾ ಇದ್ದೀನಿ. ವಿಡಿಯೋ ಅಪ್ಲೋಡ್ ಯಾವತ್ತು ಮಾಡ್ತೀನೋ ಗೊತ್ತಿಲ್ಲ, ಯಾಕಂದರೆ ಇವತ್ತಿಗೆ ಬೇರೆದು ಅನಂತೇಶ್ವರದ ಉತ್ಸವದ ವಿಡಿಯೋ ಇದೆ ಇವತ್ತು. ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಅಲಂಕಾರನೆಲ್ಲ ನೋಡ್ಕೊಂಡು ಬನ್ನಿ. ಇದು ಆ್ಯಕ್ಚುಲಿ ನಿನ್ನೆದು ಅಲಂಕಾರ, ಅಂದರೆ ಹನ್ನೊಂದನೇ ತಾರೀಕು ಮಾರ್ಚಿದ್ದು ಅಲಂಕಾರ ಇದು. ಯಾವತ್ತು ವಿಡಿಯೋ ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ, ಶಾರ್ಟ್ಸ್ ಎಲ್ಲ ಹಾಕಿರ್ತೀನಿ ವಿಡಿಯೋ ಅಲಂಕಾರದ್ದೇ, ಕೃಷ್ಣನ ಅಲಂಕಾರದ್ದೆಲ್ಲ. ಇವತ್ತೊಂದು ಬಿಸ್ಕೆಟ್ ಮಾಡೋದು ನೋಡ್ಕೊಂಡು ಬರೋಣ. ನೋಡಿ, ಗರುಡ ದೇವರು, ಮುಖ್ಯ ಪ್ರಾಣದೇವರು ಎಲ್ಲ ಅಲಂಕಾರ ನೋಡ್ಕೊಂಬಂದು ತುಂಬ ಚೆನ್ನಾಗಾಗಿತ್ತು. ಮನೆಯಲ್ಲೇ ಬಿಸ್ಕೆಟ್ ಯಾವ ಥರ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಕಾಣ್ಬೋದು ನೀವಿಲ್ಲಿ ಬಿಸ್ಕೆಟು. ಆ್ಯಕ್ಚುಲಿ ನಾನು ಇಡ್ಲಿ ಪಾತ್ರೆಯಲ್ಲಿಟ್ಟೆ ಬೇಯಿಸಿರೋದು. ಮನೆಯಲ್ಲೇ ಗೋಧಿ ಹಿಟ್ಟು ಬಳಸಿ ಯಾವ ಥರ ಮಾಡೋದು ನೋಡೋಣ. ಫಸ್ಟ್ ಒಂದು ಕಪ್ಪಷ್ಟು ಸಕ್ಕರೆನ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಳಿ. ಆನಂತರ ಒಂದು ಮುಕ್ಕಾಲು ಕಪ್ಪಷ್ಟು ಎಣ್ಣೆ, ನಾನು ರಿಫೈನ್ಡ್ ಆಯಿಲ್ ಬಳಸಿದ್ದೀನಿ. ಅದಕ್ಕೆ ಒಂದು ಚಮಚೆ ಬೆಣ್ಣೆ ಹಾಕಿಬಿಟ್ಟು ಎಲ್ಲರೂ ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಈ ಥರ ಪೇಸ್ಟ್ ಆಗುತ್ತೆ, ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಳ್ಳಿ. ಆನಂತರ ಅದಕ್ಕೆ ನೋಡಿ ಸ್ವಲ್ಪ ಒಂದು ಜರಡಿ ಇಟ್ಕೊಂಡು ಒಂದು ಕಪ್ಪಷ್ಟು ಕ ಗೋಧಿ ಹಿಟ್ಟು, ಒಂದು ನಾಲ್ಕು ಚಮಚೆಯಷ್ಟು ಕಡಲೆ ಹಿಟ್ಟು, ಎರಡು ಚಮಚೆಯಷ್ಟು ಚಿಕ್ಕ ರವೆ ಬರುತ್ತಲ್ಲ ಅದು, ಚಿಟಿಕೆ ಉಪ್ಪು, ಚಿಟಿಕೆ ಸೋಡಾ, ಒಂದು ಕಾಲು ಕಾಲು ಚಮಚೆಯಷ್ಟು ಹಾಕಿದರೆ ಸಾಕು. ಎಲ್ಲನೂ ಒಟ್ಟಿಗೆ ಜರಡಿ ಇಟ್ಕೊಳ್ಳಿ, ಯಾಕಂದರೆ ಅದು ಮಿಕ್ಸ್ ಆಗಬೇಕು. ಅದಕ್ಕೋಸ್ಕರ ನಾವು ಜರಡಿಯಲ್ಲಿ ಹಾಕ್ತಾ ಇರ್ತೀವಿ ಇದನ್ನ. ತುಂಬ ನೀಟಾಗಿ ಮಿಕ್ಸ್ ಆಗುತ್ತೆ ಆವಾಗ ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ, ಇಲ್ಲಾಂದರೆ ಅಲ್ಲಲ್ಲಿ ಇದಾಗಿಬಿಟ್ರೆ ಕಷ್ಟ. ಆನಂತರ ಫ್ಲೇವರ್ಗೆ ನಾನು ವೆನಿಲಾ ಎಸೆನ್ಸ್ ಹಾಕ್ಕೊಂಡಿದ್ದೀನಿ. ನೀವು ಬೇಡ ಅನ್ನೋರು ಏಲಕ್ಕಿ ಹಾಕೋದ್ರೆ ಏಲಕ್ಕಿ ಆದರೂ ಹಾಕ್ಕೊಳ್ಳಿ, ಅಥವಾ ಯಾವುದೇ ಫ್ಲೇವರ್ ನಿಮಗೆ ರೆಡಿಮೇಡ್ ಫ್ಲೇವರ್ ಸಿಗುತ್ತಲ್ಲ ಅದು ಯಾವುದು ಬೇಕಾದರೂ ಹಾಕಿ. ಆನಂತರ ನೀರು ಹಾಕದೆ ನೀಟಾಗಿ ಮಿಕ್ಸ್ ಮಾಡಿ, ನೀರು ಬೇಕಾಗಲ್ಲ ಇದಕ್ಕೆ. ಸ್ವಲ್ಪ ಜಾಸ್ತಿ ಎಣ್ಣೆ ಆಯಿತು ಅಂದರೆ ಬೇಗ ಸ್ವಲ್ಪ ಇದು ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ಳಿ, ಅಥವಾ ಗೋಧಿ ಹಿಟ್ಟು ಅಥವಾ ಕಡಲೆ ಹಿಟ್ಟನ್ನು ಬೇಕಾಗಲ್ಲ. ಈ ಅಳತೆ ಒಂದೇ ಕಪ್ಪಲ್ಲಿ ನೀವು ಅಳತೆ ಮಾಡ್ತಾ ಬನ್ನಿ, ನಿಮಗೆ ಬೇಕಾಗಲ್ಲ. ನೋಡಿ ಇದಾಗ್ತಾ ಬಂತು ನೋಡಿ. ಇದನ್ನ ನೀಟಾಗಿ ಕಲಸಿ ಉಂಡೆ ಮಾಡಿಕೊಂಡು ನಾವು ಬಿಸ್ಕೆಟ್ ಶೇಪಿಗೆ ನಾವು ಅದನ್ನ ರೌಂಡ್ ಮಾಡಿಕೊಂಡು ಚಪ್ಪಟೆ ಮಾಡಿಕೊಂಡು ಇಡ್ಲಿ ಕುಕ್ಕರಲ್ಲಿ ಇಟ್ಟು, ಇಡ್ಲಿ ಕುಕ್ಕರ್ ಅಂತಂದರೆ ಗೊತ್ತಲ್ಲ, ಪ್ಲೇಟ್ಸಲ್ಲಿಟ್ಟು ಬೇಯಿಸಬೇಕಾಗತ್ತೆ, ಬೇಕ್ ಮಾಡಬೇಕಾಗತ್ತೆ. ಅದಕ್ಕೆ ನೋಡಿ ನಾನು ಏನು ಮಾಡಿ ಡೆಕೋರೇಷನಿಗೆ ಅಂತ ಸ್ವಲ್ಪ ಡ್ರೈ ಫ್ರೂಟ್ಸ್ ನೋಡಿ ಅದನ್ನ ನೀಟಾಗಿ ಕಟ್ ಮಾಡ್ತಾಯಿದ್ದೀನಿ. ನೀವು ನೋಡಿರ್ಬೋದು, ನಾನು ಮೀಶೋದಿಂದ ತರಿಸಿರುವಂಥದ್ದು ಇದು. ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಮೇಲೆ ಇಟ್ಟರೆ ಟೇಸ್ಟು ತುಂಬ ಚೆನ್ನಾಗಾಗುತ್ತೆ ಅಂದ್ಬಿಟ್ಟು ನಾನು ಈ ಥರ ಮಾಡಿದೆ. ನೋಡ್ಬೋದು, ಇದು ಆಗೋಯ್ತು. ಆನಂತರ ಅದಕ್ಕೆಲ್ಲ ಉಂಡೆ ಮಾಡಿಬಿಟ್ಟು ಅದರ ಮೇಲೆ ಸ್ವಲ್ಪ ಸ್ವಲ್ಪ ಅದನ್ನ ಡೆಕೋರೇಟ್ ಮಾಡ್ತಾ ಬನ್ನಿ.
ನೋಡ್ಬೋದು, ಈ ಥರ ಉಂಡೆ ಮಾಡಿಕೊಂಡು ಮೇಲೆ ಹಾಕ್ತಾ ಬನ್ನಿ. ಆನಂತರ ಅದನ್ನ ಮಡಿಕೆನ ನಾನು ಪ್ರೀ ಹೀಟಿಗೆ ಇಟ್ಟಿದ್ದೆ. ಸ್ವಲ್ಪ ಒಂದು ಕಾಲು ಗಂಟೆ ತನಕ ಪ್ರೀ ಹೀಟ್ ಮಾಡಿದರೆ ನೀಟಾಗಿ ಬೆಂದುಬಿಡುತ್ತೆ. ನೋಡಿ, ಈ ಥರ ಇಡ್ಲಿ ತಟ್ಟೆಯಲ್ಲಿ ಇಟ್ಟು ಒಂದೊಂದನ್ನೇ ನೋಡಿ ಈ ಥರ ಇಟ್ಕೊಂಡು ಬರ್ತಾ ಅದನ್ನ ನೋಡಿ ಈ ಥರ ಬೇಯಕ್ಕೆ ಇಟ್ಬಿಡಿ. ಆಮೇಲೆ ನೀಟಾಗಿ ಅದನ್ನ ಕವರ್ ಮಾಡ್ಕೊಳ್ಳಿ. ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ತನಕ ನೀವು ಬೇಕಾದರೆ ಮಧ್ಯದಲ್ಲಿ ಓಪನ್ ಮಾಡಿ ನೋಡಿ. ಫಸ್ಟಿಗೆ ಒಂದು ಕಾಲು ಗಂಟೆ ದೊಡ್ಡ ಫ್ಲೇಮಲ್ಲಿಟ್ಟು ಆನಂತರ ಚಿಕ್ಕದಾಗಿ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ನೀಟಾಗಿ ಬೆಂದಿರುತ್ತೆ. ಹೇಗಾಯಿತು ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. Thank you, thank you for watching.